ನಮಸ್ತೆ ಸ್ನೇಹಿತರೆ, welcome back to Geetha Kannadathi all in one vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಅಂತ ಹಾರೈಸ್ತಾ ಈ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಹೇಳೋಕ್ಕೆ ಬಂದಿರೋದು ಏನು ಅಂತಂದರೆ, ಯಾರಾದರೂ ಅಷ್ಟೇ ಒಬ್ಬರೇ ಇರೋದನ್ನು ಕಲಿಬೇಕು. ಒಬ್ಬರೇ ಅಂತಂದರೆ ಒಂಟಿಯಾಗಿರೋದು. ಒಂಟಿಯಾಗಿ ಅಂತಂದರೆ ಯಾರನ್ನೂ ಸೇರಬಾರ್ದು, ಮಾತಾಡಿಸ್ಬಾರ್ದು ಅಂತ ಹಾಗಲ್ಲ. ಮಾತಾಡಿಸ್ಬೇಕು, ಎಲ್ಲರೂ ಮಾತಾಡಿಸ್ಬೇಕು. ಸಿಕ್ಕಿದಾಗ ತುಂಬ ಸಂತೋಷದಿಂದ ಮನಸ್ಫೂರ್ತಿಯಾಗಿ ಮಾತಾಡಿಸ್ಬೇಕು. ಹಾಗೆ ನಾವು ಯಾವಾಗಲೂ ಜೊತೆಯೇ ಇರಬೇಕು ಅಥವಾ ನನ್ನ ಫ್ರೆಂಡ್ಸ್ ಜೊತೆಯೇ ಇರಬೇಕು, ಇಲ್ಲ ಅವ್ರು ನನ್ನ ಜೊತೆಯೇ ಇರಬೇಕು, ಆ ಥರ ಒಂದು ಎಕ್ಸ್ಪೆಕ್ಟೇಷನ್ನು ಇಟ್ಕೋಬಾರ್ದು. ಅಥವಾ ಆ ಥರ ಮನಸ್ಥಿತಿನೂ ಸಹ ಇರೋದು ತಪ್ಪು ಅಂತ ಅನಿಸುತ್ತೆ. ಈಗ ನಾವು ಯಾರ ಜೊತೆನಾದ್ರು ಇರಬೇಕು ಅಂತಂದರೆ ಇರಲೇಬೇಕು ಅಂತೇನು ಇಲ್ಲಿ ಏನಿಲ್ಲ. ಅಂದರೆ ನಮ್ಮ ಒಂದು ಅವರ ನಮ್ಮ ಒಂದು ಬಾಂಡಿಂಗ್ ಚೆನ್ನಾಗಿರಬೇಕು ಅಂದರೆ ಯಾವಾಗಲೂ ಜೊತೆಯೇ ಇರಬೇಕು ಅಂತ ಏನಿಲ್ಲ. ನಾವು ದೂರ ಇದ್ದರೂ ಸಹ ಕೆಲವು ಸರಿ ಸಿಕ್ಕಿದಾಗ ತುಂಬ ಸಂತೋಷದಿಂದ ಮಾತಾಡಿಸ್ತಾರೆ ನೋಡಿ, ಅದು ನಿಜವಾದ ಒಂದು ಸಂಬಂಧ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಾನು ಏನಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಒಬ್ಬರೇ ಇದ್ದಾಗ ಸಿಗೋವಷ್ಟು ಖುಷಿ ಬೇರೆಲ್ಲೂ ಸಿಗೋಲ್ಲ. ನೀವು ಹೇಳ್ಬೋದು, ಒಬ್ಬರೇ ಇದ್ದರೆ ಹೆಂಗೆ ಖುಷಿಯಾಗಿರೋಕ್ಕಾಗುತ್ತೆ, ಎಲ್ಲರ ಜೊತೆ ನಗ್ತಾ ಇರಬೇಕಲ್ವಾ ಅಂತ ಅನ್ಬೋದು. ಬಟ್ ನಾನು ಹೇಳ್ತಾ ಇರೋದು ಒಬ್ಬರೇ ಇದ್ದರೆ ಖುಷಿ ಅಂತಂದರೆ ತುಂಬ ಜನ ಜೊತೆ ಇರ್ತೀವಿ ಅಂತ ಹೇಳಿ ಅಲ್ಲೊಂದು ಮಾತು ಬರುತ್ತೆ. ಆಗ ಏನೋ ಒಂದು ನಾವೇನೋ ಒಂದು ಮಾತಾಡೋದು, ಅವರೇನೋ ಒಂದು ಮಾತಾಡೋದು, ಸುಮ್ಮನೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು, ಆಗ ಬೇಜಾರಾಗೋದು. ಅದೇ ನಾವು ಒಬ್ಬರೇ ಇದ್ದಾಗ ಏ ಯಾರು ಅನ್ನೋದು ಇಲ್ಲ, ನಾವು ಯಾರ ಬಗ್ಗೆನೂ ಮಾತಾಡೋಕ್ಕಾಗಲ್ಲ, ಅವರು ಸಹ ಯಾರು ನಮ್ಮ ಬಗ್ಗೆ ಮಾತಾಡ ನಮ್ಮ ಜೊತೆ ಏನು ಅಂದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗು ಮಾತಾಡೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ನಾವು ಒಬ್ಬರೇ ಇರೋದು ತುಂಬ ಒಳ್ಳೆಯದು. ಆದರೆ ನಾವು ಯಾರನ್ನೇ ಆಗಲಿ ಸಿಕ್ಕಿದಾಗ ತುಂಬ ಸಂತೋಷವಾಗಿ ಮಾತಾಡಿಸ್ಬೇಕು, ಅಥವಾ ಅವರೇ ಮಾತಾಡಿಸ್ಲಿ ಅಂತ ನಾವು ಸುಮ್ಮನಿರಬಾರ್ದು. ಅವರು ಅವರಿಗೇನೋ ಪಾಪ ಎಲ್ಲರೂ ನಮ್ಮನ್ನು ಮಾತಾಡಿಸ್ಲಿ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು. ಯಾಕಂದರೆ ಅವರ ಒಂದು ಏನೋ ಯೋಚನೆಯಲ್ಲಿ ಇರ್ತಾರೆ, ಅವ್ರು ಮಾತಾಡ್ಸೋಕ್ಕಾಗಲ್ಲ. ಬಟ್ ನಾವೇನು ಮಾಡಬೇಕು, ನಾವೇ ಮಾತಾಡ್ಸೋಣ. ಮಾತಾಡ್ಸೋದ್ರಲ್ಲಿ ಏನಿಲ್ಲ ಅಲ್ವಾ, ಏನಾದರೂ ಆಗುತ್ತಾ? ನೋ, ಏನೂ ಆಗಲ್ಲ. ಇನ್ನು ನಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಅವರಿಗೆ ಸಮಾಧಾನ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನಮ್ಮ ಮನಸ್ಸಿಗೆ ಸಮಾಧಾನ ಆಗಬೇಕು ಅಂದರೆ ನಾವು ಎದುರುಗಡೆ ಬಂದವ್ರನ್ನ ತುಂಬ ಹೃದಯದಿಂದ ಮಾತಾಡಿಸ್ಬೇಕು. ಅವಾಗ ನಮಗೊಂಥರ ಖುಷಿ ಆಗುತ್ತೆ, ನಾನು ಮಾತಾಡಿಸಿದೆ, ನಾನೇ ಮಾತಾಡಿಸ್ದೆ, ಅವ್ರು ಮಾತಾಡಿಸ್ಲಿಲ್ಲ ಅಂದರೂ ಪರವಾಗಿಲ್ಲ. ಬಟ್ ಅವ್ರನ್ನ ದೂರಕ್ಕೆ ಹೋಗ್ಬಾರ್ದು ಮಾತಾಡಿಸ್ಲಿಲ್ಲ ಅಂತ. ಅವ್ರು ಯಾವುದೋ ಒಂದು ಯೋಚನೆಯಲ್ಲಿ ಇರ್ತಾರೆ, ಅದನ್ನು ನಾವು ತಪ್ಪು ತಿಳ್ಕೊಬಾರ್ದಾಗುತ್ತೆ. ಅಥವಾ ಅವ್ರು ಬೇಕಂತಲೇ ಮಾತಾಡಿಸ್ಲಿಲ್ಲ ಅಂದರೂ ಅದನ್ನು ಸಹ ನಾವು ತಪ್ಪು ತಿಳ್ಕೊಬಾರ್ದು. ಯಾಕಂದರೆ ನಮ್ಮ ಒಂದು ಮನಸ್ಥಿತಿಗೆ, ನಮ್ಮ ಒಂದು ಆತ್ಮಸಾಕ್ಷಿಗೆ ಖುಷಿ ಕೊಡಬೇಕು ಅಂದರೆ ನಾವು ಮಾತಾಡಿಸ್ಲೇಬೇಕು ಪ್ರತಿಯೊಬ್ಬರೂ ಎದುರುಗಡೆ ಬಂದವ್ರನ್ನ, ಅಥವಾ ನಮಗಿನ್ನ ದೊಡ್ಡವರಾದವ್ರನ್ನ ನಾವೇ ಮಾತಾಡ್ಸೋದ್ರಲ್ಲಿ ಏನು ತಪ್ಪಿರಲ್ಲ ಅಲ್ವಾ? ಏನಂತೀರಾ? ನಿಮಗೆಲ್ಲ ಇನ್ನು ಮಾತುಗಳು ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಏನಾದರೂ ಮಾತಲ್ಲಿ ತಪ್ಪಿದರೆ ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತುಂಬ thanks. ಹಾಗೆ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ನಿಮ್ಮ ಎಲ್ಲ ಕನಸುಗಳು ನನಸಾಗಲಿ ಅಂತ ಹಾರೈಸ್ತಾ ಇದ್ದೀನಿ. Thank you so much.